ಸೂರ್ಯ ಯಾರ ಶಕ್ತಿಯಿಂದ ಬೆಳಗ್ತಾ ಇದ್ದಾನಂದ್ರ ದೇವತತ್ವದ ಶಕ್ತಿಯಿಂದ ಸೂರ್ಯ ಬೆಳಗ್ತಾ ಇದ್ದಾನ. ಮಳೆ ಯಾವ ಕಾರಣದಿಂದ ಆಗ್ತದಂದ್ರ ದೇವಶಕ್ತಿಯ ಆಶೀರ್ವಾದದಿಂದ ಮಳೆ ಆಗ್ತದ. ನಾವೆಲ್ಲ ಯಾವ ಶಕ್ತಿಯ ಕಾರಣದಿಂದ ಬದುಕೇದೀವಿ ಅಂದ್ರ ದೇವಶಕ್ತಿ ಇರುವುದರಿಂದ ನಾವೆಲ್ಲ ಬದುಕಿದ್ದೀವಿ. ಹೀಗಾಗಿ ಅಂತಹ ದೇವತತ್ವವನ್ನ ನಾವೆಲ್ಲ ತಿಳ್ಕೋಬೇಕು. ಎಲ್ಲದ ಅದು? ನಮ್ಮ ಒಳಗಡೆನೇ ಅದ. ಅಷ್ಟೇ ಅಲ್ಲದೆ ನಮ್ಮ ಮೂಲ ಸ್ವರೂಪವೇ ಅದ. ನಮಕ್ಕಿಂತ ಭಿನ್ನವಾಗಿ ದೇವರಿಲ್ಲ. ಹಾಗಾದ್ರೆ ನಾವು ಯಾರು ಈಗ ಸದ್ಯದಲ್ಲಿ ನಮಗೆ ಯಾಕದ ಭಾವ ಬರ್ತಾ ಇಲ್ಲ ಅಂತ ಕೇಳಿದ್ರ, ಕನ್ನಡಿ ಸ್ವಚ್ಛ ಆಗಲಾರದ ಹೊರತು ನಾವು ದೇವರು ಅಂತ ಗೊತ್ತಾಗುವುದಿಲ್ಲ. ಕನ್ನಡಿ ಸ್ವಚ್ಛ ಆಗಬೇಕು. ಸ್ವಚ್ಛ ಆಗಲಾರದ ಹೊರತು ನಾವು ಯಾರು ಅಂತ ನಮಗೆ ಗೊತ್ತಾಗೋದಿಲ್ಲ. ಹಂಗಾದ್ರ ಏನು ಮಾಡಬೇಕು ನಾವು? ಕನ್ನಡಿ ಸ್ವಚ್ಛ ಆಗಬೇಕಂದ್ರೆ ಏನು ಮಾಡಬೇಕು? ಅದನ್ನು ಎಲ್ಲಿ ಹೋದ ನಾವು ಸ್ವಚ್ಛ ಮಾಡಬೇಕು? ಆ ಸ್ವಚ್ಛ ಮಾಡೋ ಕೆಲಸ ಮಾಡೋರು ಯಾರು? ಅದನ್ನ ಗುರುಗಳ ಮಾರ್ಗದರ್ಶನದಲ್ಲಿ ಸರಿಯಾಗಿ ತಿಳ್ಕೋಬೇಕು. ಮನಸ್ಸು ಸ್ವಚ್ಛ ಆಗ್ಬೇಕಲ್ಲ. ಇದು ಅರಿವಿ ಅವು ಇವು ಹೊಲಸಾದ್ರ ನಾವು ಸ್ವಚ್ಛ ಮಾಡಬಹುದು, ಇದು ಮನಸ್ಸು ಸ್ವಚ್ಛ ಆಗ್ಬೇಕಲ್ಲ. ಅದು ಸ್ವಚ್ಛವಾಗಬೇಕಾದ್ರ ಇದೇನ್ ತಾವು ಸತ್ಸಂಗ ಮಾಡ್ತಾ ಇದ್ದೀರಲ್ಲ, ಇದೇ ಕಾರಣ. ಇದರಿಂದ ಮನಸ್ಸು ಸ್ವಚ್ಛ ಆಗ್ತದೆ. ಅಧ್ಯಾತ್ಮದಿಂದ ಮನಸ್ಸು ಸ್ವಚ್ಛ ಆಗ್ತದ, ಪ್ರಪಂಚದ ಮಾತುಗಳನ್ನು ಕೇಳುವುದರಿಂದ ಅಲ್ಲ. ಶ್ರೀಮಂತರ ಕಥೆಯನ್ನ ಹೇಳಿ ಅಥವಾ ಅದನ್ನ ಕೇಳುವುದರಿಂದಾಗಿ ಮನಸ್ಸು ಸ್ವಚ್ಛ ಆಗುವುದಿಲ್ಲ. ರಾಜ ಮಹಾರಾಜರ ಚರಿತ್ರೆಗಳನ್ನ ಕೇಳುವುದರಿಂದ ಮನಸ್ಸು ಸ್ವಚ್ಛ ಆಗುವುದಿಲ್ಲ. ಏನಾಗ್ತದ? ಮತ್ತಷ್ಟು ಹೊಲಸಾಗ್ತದ. ಶ್ರೀಮಂತರ ಕಥೆಯನ್ನ ಕೇಳಿದ್ರ ನಮ್ಮಲ್ಲಿ ಆ ಸಂಪತ್ತು ಇಲ್ಲಲ್ಲ, ನಾವು ಅದನ್ನು ಪಡಿಬೇಕು, ನಾವು ಶ್ರೀಮಂತರಾಗಬೇಕು, ನಮ್ಮಲ್ಲೇನು ಕಡಿಮೆದ ಅಂತ ಹಿಂಗ ಅಹಂಕಾರ ಹೆಚ್ಚಾಕೋತ ಹೋಗ್ತದ, ಅಜ್ಞಾನ ಹೆಚ್ಚಾಕೋತ ಹೋಗ್ತದ. ಆದ್ರ ಅದೇ ಶರಣರ ಚರಿತ್ರೆಗಳನ್ನ ಕೇಳುವುದರಿಂದ, ಅವರ ವಚನಗಳನ್ನ ನಾವು ಮೆಲುಕು ಹಾಕುವುದರಿಂದ ಹೊಲಸಾದಂಥ ಮನಸ್ಸ ಸ್ವಚ್ಛವಾಗ್ತದ. ಹೀಗಾಗಿ ನಾವು ಶಿವಶರಣರ ಚರಿತ್ರೆಗಳನ್ನ ಕೇಳಬೇಕು.
ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ, ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನು ಇಲ್ಲವೋ ಎಂದು ಯಾರನ್ನು ಕೇಳುವೆಯೋ? ಅವರಿಗೆ ಇವರಿಗೆ ಕೇಳುವುದಾದರೆ ನಿನ್ನನೆ ನೀ ಕೇಳು, ನಿನ್ನ ಮನಸ್ಸನ್ನೇ ನೀ ಕೇಳು. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನು ಎಂತಿಹನೆಂದು ಯಾರನ್ನು ಕೇಳದಿರು, ದೇವರು ಇರುವನು ಇಲ್ಲವೋ ಎಂದು ಯಾರನ್ನು ಕೇಳದಿಯೋ? ಅವರಿಗೆ ಇವರಿಗೆ ಕೇಳುವುದಾದರೆ ಮನಸ್ಸನ್ನೇ ನೀ ಕೇಳು, ನಿನ್ನ ಮನಸ್ಸನ್ನೇ ನೀ ಕೇಳು. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರೋ ಇರುವನೋ ಇಲ್ಲವೋ ಎಂಬುದು. ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ, ಹರಿವ ಜಲದಲ್ಲಿ ಉರಿವ ಜ್ಯೋತಿಯಲ್ಲಿ ದೇವರು ತುಂಬಿರುವ, ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ, ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರೋ ಇರುವನೋ ಇಲ್ಲವೋ ಎಂಬುದು. ಮಧುರ ಹಾಲಿನಲ್ಲಿ ಸಿಹಿಯ ಜೇನಿನಲ್ಲಿ ದೇವರು ತುಂಬಿರುವ, ಮಧುರ ಹಾಲಿನಲ್ಲಿ ಸಿಹಿಯ ಜೇನಿನಲ್ಲಿ ದೇವರು ತುಂಬಿರುವ, ಚೆಲುವ ತುಂಬಿರುವ ಒಲವ ಮಾತಿನಲ್ಲಿ ದೇವರು ನಗುತ್ತಿರುವ, ಚೆಲುವ ತುಂಬಿರುವ ಒಲವ ಮಾತಿನಲ್ಲಿ ದೇವರು ನಗುತ್ತಿರುವ. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರೋ ಇರುವನೋ ಇಲ್ಲವೋ ಎಂಬುದು.
ಗುಡಿಯ ಗಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಗುಡಿಯ ಗಂಟೆಯಲ್ಲಿ ಮಂತ್ರಘೋಷದಲ್ಲಿ ದೇವರು ತುಂಬಿರುವ, ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ, ಭಕ್ತಿ ಭಾವದಲ್ಲಿ ಮುಕ್ತಿ ದಾರಿಯಲ್ಲಿ ದೇವರು ನಗುತ್ತಿರುವ. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರೋ ಇರುವನೋ ಇಲ್ಲವೋ ಎಂಬುದು. ತಾಯಿ ಮಡಿಲಿನಲ್ಲಿ ಗುರುವಿನಡಿಯಲಿ ದೇವರು ನಗುತ್ತಿರುವ, ತಾಯಿ ಮಡಿಲಿನಲ್ಲಿ ಗುರುವಿನಡಿಯಲಿ ದೇವರು ನಗುತ್ತಿರುವ, ಅಣುರೇಣು ತೃಣಕಾಷ್ಟಗಳಲ್ಲಿ ದೇವರು ತುಂಬಿರುವ, ಅಣುರೇಣು ತೃಣಕಾಷ್ಟಗಳಲ್ಲಿ ದೇವರು ತುಂಬಿರುವ. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರು ಇರುವನೋ ಇಲ್ಲವೋ ಎಂದು ಯಾರನ್ನು ಕೇಳದಿರೋ, ಅವರಿಗೆ ಇವರಿಗೆ ಕೇಳುವುದಾದರೆ ಮನಸ್ಸನ್ನೇ ನೀ ಕೇಳು, ನಿನ್ನ ಮನಸ್ಸನ್ನೇ ನೀ ಕೇಳು. ದೇವರೋ ಇರುವನೋ ಇಲ್ಲವೋ ಎಂಬುದು, ದೇವರೋ ಇರುವನೋ ಇಲ್ಲವೋ ಎಂಬುದು.
ಮನುಷ್ಯ ಸತ್ಸಂಗವನ್ನು ಮಾಡಬೇಕು. ಅದರಿಂದ ಮನಸ್ಸು ಶುದ್ಧವಾಗ್ತದ. ಶುದ್ಧವಾದ ಮನಸ್ಸಿನಲ್ಲಿ ಇರುವಂತಹ ವಸ್ತುವೇ ದೇವರು. ನಾವೆಲ್ಲರೂ ಶಿವಜ್ಞಾನಿಗಳಾಗಬೇಕು. ಹುಟ್ಟಿದೇವಿ, ಆದ್ರೆ ನಮಗ ಅಪರಿಚಿತವಾದಂತಹ ವಿಷಯ ಅಂದ್ರನ ಶಿವಜ್ಞಾನ. ಎಲ್ಲರಿಗೂ ಪ್ರಪಂಚದ ಬಗ್ಗೆ ಬಹಳಷ್ಟು ಗೊತ್ತದ, ಆದ್ರೆ ತಾನು ಯಾರು ಅಂತಾನೆ ಗೊತ್ತಿಲ್ಲ. ಹೊರಗಿಂದೆಲ್ಲ ಗೊತ್ತದ, ತಾನು ಯಾರೋ ಅದ ನಿಜವಾಗಿ ಗೊತ್ತಿಲ್ಲ. ನಿಜವಾಗಿಯೂ ನಾವು ಯಾರು ಅಂತ ವಿಚಾರ ಮಾಡಬೇಕು. ಯಾರು ನಾವು?
ಅಷ್ಟು ಗೊತ್ತಾಗೋದಿಲ್ಲೇನ್ರಿ, ನಾವು ಇಂಥವ್ರ ಮಕ್ಕಳು ಅಂತ ಹೇಳ್ತಾರೆ. ನೀನು ಇಂಥವನ ಮಗನಾಗುವುದಕ್ಕಿಂತಲೂ ಮೊದಲು ಏನಾಗಿದ್ದೆ ಅದನ್ನು ವಿಚಾರ ಮಾಡು. ಹುಟ್ಟುವುದಕ್ಕಿಂತ ಮೊದಲು ನೀನೇನಾಗಿದ್ದೆ? ಪುರುಷನೂ ಅಲ್ಲ, ಸ್ತ್ರೀಯೂ ಅಲ್ಲ, ಈ ಊರಿಗೇನೂ ಸಂಬಂಧ ಇಲ್ಲ. ಹಾಗಾದ್ರೆ ನಿಜವಾಗಿಯೂ ನಾನು ಯಾರು? ಯಾವ ಚೈತನ್ಯ ನಾನು? ನನ್ನ ಒಳಗೆ ಏನದ ಅಂತ ವಿಚಾರ ಮಾಡ್ತಾ ಹೋಗಬೇಕು. ಅಧ್ಯಾತ್ಮ ಅಂದ್ರೆ ಹೊರಗೆ ಹುಡುಕಾಡ್ಕೋತ ಹೋಗೋದಲ್ಲ, ಒಳಗೆ ಹುಡುಕಾಡ್ಕೋತ ಹೋಗೋದದ ಇದು. ಹೊರಗೆ ಹುಡುಕಾಡ್ತಾ ಹೋದಂಥವ ಪ್ರಾಪಂಚಿಕನಾದ, ತನ್ನ ಒಳಗ ಹುಡುಕಾಡ್ತಾ ಹೋದಂಥವನೇ ಒಬ್ಬ ಮಹಾತ್ಮನಾದ, ಶಿವಶರಣನಾದ. ನಮಗ ಈ ಒಳಗ ಹುಡುಕಾಡುವಂಥ ಕಲೆ ಗೊತ್ತಬೇಕು. ತನ್ನ ವಿಚಾರಿಸಲೊಲ್ಲದಿ ಮನವು, ಇದಿರ ವಿಚಾರಿಸ ಹೋಹುದಿ ಮನವು. ಏನ ಮಾಡುವೆ ನೀ ಮನವನು, ಎಂತು ಮಾಡುವೆ ನೀ ಮನವನು. ಕೂಡಲ ಸಂಗಮ ದೇವನ ನಚ್ಚದ ಮೆಚ್ಚದ ಮನವನು ಒಯ್ದು ಕಿಚ್ಚಿನೊಳಗಿಕ್ಕು ಅಂತ ಹೇಳಿದರು. ನೀನ್ ಯಾರಪ್ಪ ಅಂತ ಇದನ್ನು ವಿಚಾರ ಮಾಡಂತ ಹೇಳಿದ್ರ ಮಂದೇನು ಮಾಡ್ಲಾತ್ತಾರಂತ ಆ ಕಡೆ ವಿಚಾರ ಮಾಡ್ತೀವಿ ಹೊರತು ನಾವೇನು ತಿಳ್ಕೋಬೇಕಾಗ್ಯದಂತ ವಿಚಾರ ಮಾಡುವುದಿಲ್ಲ. ನೂರು ವರ್ಷ ಆಯುಷ್ಯದಲ್ಲಿ ನಮ್ಮ ಬಗ್ಗೆ ವಿಚಾರ ಮಾಡಿದ್ದಕ್ಕಿಂತಲೂ ಹೆಚ್ಚಾಗಿ ನಾವು ಮಂದಿ ಬಗ್ಗೆನೇ ವಿಚಾರ ಮಾಡ್ತೇವೆ. ಊಟ ನಮ್ಮ ಮನೆದು ಮಾಡ್ತೇವೆ, ಖರ್ಚು ನಮ್ಮ ಮನೆದು ಮಾಡ್ತೇವೆ, ಆ ಬಳಿಕ ನಮ್ಮ ಮನ್ಯಾಗ ವಾಸ ಮಾಡ್ತೇವೆ. ಇಷ್ಟೆಲ್ಲ ಮಾಡಿಕೊಂಡು ಅವರೇನು ಮಂದೇನು ನಿಮಗೆ ಪಗಾರ ಕೊಟ್ಟಿಲ್ಲ ನಮ್ಮ ಬಗ್ಗೆ ಮಾತಾಡಂತ, ಅವರೇನು ನಮ್ಮ ಬಗ್ಗೆ ಹೇಳ್ರಿ ಅಂತ ಹೇಳಿ ನಿಮ್ಮ ಮನೆ ತಕ ಬಂದು ಹೇಳಿ ಹೋಗಿಲ್ಲ, ಏನೂ ಇಲ್ಲಂದ್ರೂ ಖಾಲಿ ಕುಂಡ್ರೋದು ಹೆಂಗ ಅಂತ ಮಂದಿ ಬಗ್ಗೆ ಮಾತಾಡ್ಕೋತ ಕುಡಿರ್ತೀವಿ. ಹಿಂಗ ಮಂದಿಯ ಕುರಿತಾಗಿ ನಾವು ಮಾತಾಡೋದು ಕಲ್ತೀವೇ ಹೊರತು ನಿಜವಾಗಿಯೂ ನಾವು ಯಾರದೀವಿ ಅಂತ ನಮಗ್ ಗೊತ್ತಿಲ್ಲ. ಜಗತ್ತಿನ ಅತ್ಯಂತ ದೊಡ್ಡ ಆಶ್ಚರ್ಯ ಯಾವುದು ಅಂದ್ರೆ ಇದೆ. ಎಲ್ಲರಿಗೂ ಮನ್ ಮಗ್ಗಲ ಮನೆಯವ್ರು ಹೆಂಗದಾರಂತ ಬಹಳ ಚಲೋ ಗೊತ್ತಿರ್ತದೆ. ತನ್ನ ಮನಸ್ಸಿನಲ್ಲಿ ಎಷ್ಟು ಗದ್ದಲ ನಡೆದದಂತ ಅವನಿಗೂ ಗೊತ್ತಿಲ್ಲ, ತನ್ನ ಮನಸ್ಸ ಎಷ್ಟು ಹೊಲಸಾಗ್ಯದಂತ ಯಾರಿಗೂ ಗೊತ್ತಿಲ್ಲ. ಬರೇ ಮಂದಿ ಕಡೆ ಬಟ್ಟ ಮಾಡ್ತೀವಿ ನಾವು. ಒಂದು ಬಟ್ಟ ಜಗತ್ತಿನ ಕಡೆಗಿದ್ರ ನಾಲ್ಕು ಬಟ್ಟಗಳು ನಮ್ಮ ಕಡೆಗಿರ್ತಾವ.
ಹೀಗಾಗಿ ಲೋಕದಾಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಜಗತ್ತು ಯಾಕೆ ತಿದ್ಲಾಕ್ ಹೋಗ್ತೀರಿ ನೀವು? ನಿಮಗೇನಾದರೂ ಆ ಸಾಮರ್ಥ್ಯ ಅದ ಏನು? ನೀವೇನ ಮಹಾತ್ಮರ ಅಥವಾ ಶಿವಶರಣರ? ಜಗದ ಆದಿ ಅಂತ್ಯ ಅನಾದ್ಯನಂತಗಳನ್ನು ಅರಿತಂತಹ ಸಂತರೇ, ಅಥವಾ ಇಡೀ ಜಗತ್ತಿಗೆ ಒಂದು ಯೋಗ್ಯ ಮಾರ್ಗದರ್ಶನ ಮಾಡುವಷ್ಟು ಸಮರ್ಥ ಗುರುಗಳೇ, ಅಥವಾ ಇಡೀ ಜಗತ್ತಿನ ಮೂಲ ಜ್ಞಾನವನ್ನು ಅರಿತಂತಹ ಶ್ರೇಷ್ಠ ಆತ್ಮಜ್ಞಾನಿಗಳೇ, ಇಡೀ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಬಯಸುವಂಥ ದಯಾವಂತ ಸಂತರೇ, ಯಾರು ನೀವು? ಜಗತ್ತನ್ನ ತಿದ್ದುವಂತಹ ಸಾಮರ್ಥ್ಯ ಇರುವುದು ಮಹಾತ್ಮರಿಗೆ ಮಾತ್ರ, ನಮ್ಮಂಥವರಿಗಲ್ಲ. ಹೀಗಾಗಿ ಬಸವಣ್ಣವರು ಹೇಳಿದರು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ಜಗತ್ತಿನ ಡೊಂಕ ತಿದ್ಲಾಕ್ ನಾವ್ಯಾರೂ ಹುಟ್ಟಿಲ್ಲ. ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಕೂಡಲ ಸಂಗಮ ದೇವರನ್ನು ಒಲಿಸಲು ಬಂದ ಈ ಪ್ರಸಾದ ಕಾಯವನು ಕೆಡಿಸಲಾಗದು. ದೇವರನ್ನು ಒಲಿಸುವ ಸಲುವಾಗಿ ಈ ಶರೀರ ಬಂದದ. ಈ ಶರೀರವನ್ನು ನೂರು ವರ್ಷ ಕೆಡ್ಲಾರ್ದಂಗ, ಹಾಳ ಆಗಲಾರ್ದಂಗ, ಯಾವುದೇ ರೀತಿಯ ವ್ಯಸನಗಳಿಗೆ ಒಳಗಾಗಲಾರ್ದಂಗ ಇಟ್ಟುಕೊಂಡು ಹೋಗುವುದೇ ಒಂದು ದೊಡ್ಡ ಜವಾಬ್ದಾರಿ ಅದ ನಮ್ಮ ಮ್ಯಾಲ. ಆ ಬಳಿಕ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನಸ್ಸನ್ನ ಶಾಂತ ಮಾಡ್ಕೋರಪ್ಪ, ಅದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾ. ಆದ್ರೆ ನಾವು ನಮ್ಮನ್ನ ತಿದ್ದುಕೊಳ್ಳುವ ಬದಲಿಗೆ ಮಂದಿನ ತಿದ್ಲಾಕ ಹೊಂಟೇವಿ. ಒಬ್ಬ ಯಾವನೋ ಊರಾಗ ಇರುವಂಥ ಮನುಷ್ಯ ಗನಿಸ್ತಂತ, ಏನು ಮಾಡೋದದ ಮನ್ಯಾಗ ಕೂತ, ಜಗತ್ ಸುದ್ದ ಮಾಡಿ ಬರೋನು ಅಂತ ಹೊಂಟಂತ. ಜಗತ್ತು ಬದಲು ಮಾಡ್ಬೇಕು, ನಾವು ಹುಟ್ಟಿದ್ದೆದಕ್, ನಮ್ಮಲ್ಲೇನು ಸಾಮರ್ಥ್ಯ ಕಡಿಮೆ ಅದ ಏನು? ಅವಾಗ ಮನುಷ್ಯ ಹೊಂಟಂತ ಮೊಟ್ಟ ಮೊದಲ ಇಡೀ ಜಗತ್ತು ಬದಲು ಮಾಡಬೇಕು ಅಂತ ಹೋದ. ಜಗತ್ತು ಬಹಳ ದೊಡ್ಡದಿತ್ತು. ಒಂದ್ ನಾಲ್ಕೆಂಟು ವರ್ಷ ಅವ್ರಿಗೆ ಹೇಳ್ದ, ಇವ್ರಿಗೆ ಹೇಳ್ದ, ಯಾರೂ ಕೇಳಲಿಲ್ಲ. ಆ ಬಳಿಕ ಇಡೀ ಜಗತ್ತು ಬಹಳ ದೊಡ್ಡದಾಗ್ತದ ಅಂತ ತಿಳ್ಕೊಂಡು ನಮ್ಮ ದೇಶರೇ ನನ್ನ ಮಾತು ಕೇಳ್ತೈತೆ ದೇಶಕ್ಕೆ ಬಂದ.
ದೇಶದಾಗ ಇವನ್ಕಿಂತ ಶಾಣೆ ಮಂದಿತ್ತು ಭಾಳ. ಇವನ್ ಮಾತೇನು ಕೇಳ್ತಾರ ಅವರು? ಅವರು ಕೇಳಲಿಲ್ಲ. ಕೊನೆಗೆ ಒಂದು ರಾಜ್ಯರೇ ನಾವು ಶುದ್ಧ ಮಾಡೋನು, ಇದನ್ನರೇ ತಿದ್ದೋನು ಅಂತ ಬಂದ. ಅಲ್ಲಿ ಕೆಲಸ ಆಗಲಿಲ್ಲ. ಜಿಲ್ಲಾಕ್ಕೆ ಬಂದ, ತಾಲೂಕಿಗೆ ಬಂದ, ಕೊನೆಗೆ ಪಂಚಾಯತಿಗೆ ಬಂದ. ಎಲ್ಲಿಂದ ಗಾಡಿ ಹೊಂಟಿತ್ತು ಮತ್ತು ಅಲ್ಲಿಗೆ ಬಂತು. ಪಂಚಾಯತಿಗೆ ಬಂದ. ಇಲ್ಲರೇ ನನ್ನ ಮಾತು ಕೇಳ್ತಾರೇನೋ ಈ ಊರನವರು ಅಂತಂದ. ಅವರಂದ್ರು, ನಿನ್ನಂಥವ್ರನ್ನ ಎಷ್ಟೋ ಮಂದಿ ನೋಡಿದೀವಿ ಅಂತಂದ್ರ ಅವರು. ಓಣಿಯರೇ ಶುದ್ಧ ಮಾಡೋನು ಅಂತ ಓಣಿಗೆ ಬಂದ. ಓಣ್ಯಾನವ್ರು ಹೇಳಿದ್ರು, ನಿನ್ನ ಮನಿ ನೀ ತಿದ್ದುಕೋರಪ್ಪ ಅಂತ ಹೇಳಿದ್ರು ಅವರು. ಮನೆಗೆ ಬಂದ, ಮನ್ಯಾಗ ಬಂದ, ಮನಿ ಅವ್ರಿಗೆ ಹೇಳಕ್ ಹೋದ. ಅವರಂದ್ರು, ಜಗತ್ತೇನ್ ತಿದ್ಕೋತಿ, ನಮ್ಮನ್ನು ತಿದ್ದುವ ಅವಶ್ಯಕತೆ ಇಲ್ಲ, ನಿನ್ನಷ್ಟು ನೀ ತಿದ್ಕೊಂಡೆ ಅಂದ್ರ ಈ ಜಗತ್ತಿನಂದು ಒಬ್ಬ ಹುಚ್ಚು ಕಡಿಮೆ ಆಗ್ತಾನ ಅಂತ ಹೇಳಿದ್ರು ಅವರು. ಏನ್ ಹೇಳಿದ್ರು ಅವರು? ಜಗತ್ತು ತಿದ್ದೋದು ಬೇಡ, ಊರು ತಿದ್ದೋದು ಬೇಡ, ಯಾರನ್ನ ತಿದ್ಕೋಬೇಕು? ನಮ್ಮಷ್ಟಕ್ಕೆ ನಾವು ತಿದ್ದುಕೊಂಡು ಶುದ್ಧಾಗಿದ್ದೀವಿ ಅಂದ್ರೆ ಈ ಜಗತ್ತಿನಲ್ಲಿಂದ ಒಬ್ಬ ಹುಚ್ಚನ ಸಂಖ್ಯೆ ಕಡಿಮೆ ಆಗ್ತದೆ. ಹಾಗಾಗಿ ಅಂತಹ ಶಿವತತ್ವವನ್ನು ತಿಳಿಸಿಕೊಡುವ ಸಲುವಾಗಿ ಈ ಜಗತ್ತಿನಲ್ಲಿ ಅನೇಕ ಸಂತ ಮಹಾತ್ಮರು ಹುಟ್ಟಿದರು. ಅವರು ಈ ಲೋಕದ ಅಂಕುಡೊಂಕುಗಳನ್ನು ತಿದ್ದುವ ಸಲುವಾಗಿಯೇ ಅವತರಿಸಿದಂಥವರು. ಸಿದ್ಧ ಪುರುಷರಿದ್ದರವರು. ಹುಟ್ಟಿದ ಬಳಕ ಜ್ಞಾನಿಗಳಾದಂಥವರಲ್ಲ, ಶಿವನ ದೂತರಾಗಿಯೇ ಜಗತ್ತು.